ಸಾಯವರಿಗೆ ಜಯವಾಗಲಿ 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 ಆಭುದ್ಧಿಗೆ ಶಾಸಕ ಶಾತೃ ಕೊತ್ತೂರು ಮದನ ತವರಿಗೆ ಜಯವಾಗಲಿ ಈ ಅಭಿವೃದ್ಧಿಯಲ್ಲಿ ಪಾಲ್ದಾರಿ ಆಗಿರುವ ಅನಿಲ್ ಕುಮಾರ್ ಜಯವಾಗಲಿ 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 ಬಂಧುಗಳೇ ಈಗ ಇವತ್ತು ನಾವೆಲ್ಲರೂ ಸೇರಿತಕ್ಕಂತ ಉದ್ದೇಶ ಇಲ್ಲಿ ಕಳೆದ ವಿಧಾನಸಭೆ ಸಭೆ ಮೊದಲು ಸಿದ್ದರಾಮಯ್ಯ ಸಾಹೇಬರು ಮತ್ತು ನಗರಾಮ ಸಾಹೇಬ್ರ ವಿರೋಧ ಪಕ್ಷ ನಾಯಕರು ನೇತೃತ್ವದಲ್ಲಿ ಇಲ್ಲಿ ಬಂದು ವಿಸಿಟ್ ಮಾಡಿದ್ರು ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರನ್ನು ಕೈಮ್ಮಣ್ಣವ್ರು ಕರ್ಕೊಂಡು ಬಂದು ವಿಸಿಟ್ ಮಾಡಿದ್ರು ಇಲ್ಲಿ ಹಣೆ ಬಂದಾಗ ಯಾವ ರೀತಿಯ ಅವಾಂತರಗಳಾಗ್ತಾ ಇದೆ ಅನ್ನೋದನ್ನ ಪ್ರತ್ಯಕ್ಷವಾಗಿ ನೋಡ್ಕೊಂಡು ಹೋಗಿದ್ರು ಅದಾದ್ಮೇಲೆ ಸರ್ಕಾರ ಬಂದ ಮೇಲೆ ಮೊನ್ನೆ ಒಂದು ತಿಂಗಳ ಹಿಂದೆ ಈ ಭಾಗದ ಸದಸ್ಯರನ್ನೆಲ್ಲರನ್ನು ಕರ್ಕೊಂಡು ಕೈಮಣ್ಣವರು ಎಲ್ಲ ಲೀಡರ್ಗಳು ಇಲ್ಲಿ ಸೇರಿರ್ತಕ್ಕಂಥ ಜಫರ್ ಅನ್ನವರು ಜಾಫರ್ ಅನ್ನೋರು ಇದಾಯಕಣ್ಣವರು ಯಾರ್ಯಾರ ಎಲ್ಲ ಸದಸ್ಯರು ಸೇರಿ ನಜೀರ್ ಅಹಮದ್ ಸಾಹೇಬ್ರಿಗೂ ಮತ್ತು ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೂ ಅಮೃತರು ಮತ್ತು ಜಮೀರ್ ಅಹಮದ್ ಸಾಹೇಬರು ಪ್ರತ್ಯೇಕವಾಗಿ ಇದೊಂದು ಸ್ಥಳವನ್ನು ಪರಿಶೀಲನೆ ಮಾಡಬೇಕು ಎಲ್ಲ ಸಮ್ಮೇಳನಗಳು ನಾನು ಪರಿಶೀಲನೆ ಮಾಡಬೇಕಂತ ಹೇಳಿ ಬಂದಾಗ ಕ್ಷೇತ್ರದ ಶಾಸಕರನ್ನು ಮತ್ತು ಎಮ್ ಎಲ್ ಸಿ ಆಗಿರ್ತಕ್ಕಂಥ ಅನಿಲ್ ಅಣ್ಣವ್ರನ್ನು ಕರ್ಕೊಂಡು ಈ ಎಲ್ಲ ಸ್ಥಳ ಪರಿಶೀಲನೆಯನ್ನು ಮಾಡಿದಾಗ ಐ ಬಿ ಅಲ್ಲಿ ನಾವೇ ಹೇಳಿದ್ವಿ ಇದೇನಾದರೂ ಸರಿ ಹೋಗಬೇಕಾದ್ರೆ ಕನಿಷ್ಠ ಪಕ್ಷ ಇದನ್ನು ರಸ್ತೆಯನ್ನ ವಿಸ್ತರಿಸಬೇಕು ಏನು ಈ ಡ್ರೈನ್ ಇದೆ ಡ್ರೈನನ್ನು ಮುಚ್ಚಬೇಕಾಗುತ್ತೆ ಡ್ರೈನ್ ಮೇಲೆ ಸ್ಲ್ಯಾಬ್ ಹಾಕ್ಬೇಕಾಗುತ್ತೆ ಅದೆಲ್ಲದಕ್ಕೂ ಸೇರಿ ನಾವು ಇಲ್ಲಿ ಇಂಜಿನಿಯರ್ಸ್ ಎಲ್ಲ ವೀಕ್ಷಣೆ ಮಾಡಿದಾಗ ಐವತ್ತು ಕೋಟಿ ಬೇಕಾಗುತ್ತೆ ಅಂತ ನಾವು ಅಂದಾಜು ಮಾಡಿದ್ವಿ ಆಮೇಲೆ ಐ ಬಿ ಬಂದ ಮೇಲೆ ಐ ಬಿಂದ ಮೇಲೆ ಜಮೀರ್ ಅಹಮದ್ ಸಾಹೇಬರು ನಜೀರ್ ಅಹ್ಮದ ಸಾಹೇಬರು ಎಮ್ ಎಲ್ ಎಮ್ ಎಲ್ ಸಿ ಎಲ್ಲರೂ ಸೇರ್ಕೊಂಡು ನೋಡಿದಾಗ ಇಂಜಿನಿಯರ್ ಹೇಳುದು ಸರ್ ಇದು ಐವತ್ತು ಸಾವಿರಕ್ಕೆ ಮುಗಿಯೋದಿಲ್ಲ ಕನಿಷ್ಠ ಪಕ್ಷ ತೊಂಬತ್ತು ಸಾವಿರ ರೂಪಾಯಿ ಬೇಗ ತೊಂಬತ್ತು ಕೋಟಿ ಬೇಕಾಗುತ್ತೆ ಅಂತೇಳಿ ಹೇಳಿದ್ರು ನೀವು ಎಷ್ಟೇ ದುಡ್ಡಾದ್ರು ಕೊಡೋಕೆ ನಾನು ತಯಾರಿದ್ದೀನಿ ಅಂತೇಳಿ ಜಮೀರ್ ಅಹಮದ ಸಾಹೇಬರು ಹೇಳಿ ಇವತ್ತು ಜಮೀರ್ ಅಹಮದ್ ಸಾಹೇಬರು ಕೊಟ್ಟು ಮಾತಂತೆ ನಜೀರ್ ಅಹ್ಮ ಸಾಹೇಬ್ರು ಅದರಿಂದ ಫಾಲೋ ಅಪ್ ಮಾಡಿ ಅದ್ರ ಜೊತೆ ಎಲ್ಲವನ್ನು ಕೂಡ ಮುತುವರ್ಜಿ ವಹಿಸಿರ್ತಕ್ಕಂಥ ಮಂಜಣ್ಣ ಅವರು ಅವರು ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೂ ಸೇರಿ ನಮ್ಮ ನಗರಸಭೆಯ ಎಲ್ಲ ಸದಸ್ಯರು ಸೇರಿ ಮನವಿ ಮಾಡಿದ್ದಕ್ಕೆ ಈ ಭಾಗಕ್ಕೆ ಬಹುಶಃ ಇತಿಹಾಸವನ್ನೇ ಕಂಡಿರಿದಷ್ಟು ಇತಿಹಾಸದಲ್ಲಿ ಒಂದು ಒಂದೇ ಒಂದು ಕಾಲುವೆಗೆ ಇಡೀ ನಗರದಲ್ಲಿ ತೊಂಬತ್ತು ಕೋಟಿ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದುವರೆಗೂ ಇಲ್ಲವೇ ಇಲ್ಲ ತೊಂಬತ್ತು ಕೋಟಿ ಹಣವನ್ನು ಕೊಟ್ಟು ಈ ಭಾಗವನ್ನು ಕೂಡ ಅಭಿವೃದ್ಧಿಯ ಪತ್ರ ತಗೊಂಡು ಹೋಗ್ಬೇಕು ಇದು ಅಲ್ಲ ಇದು ಕೂಡ ಮಾದರಿ ನಗರವನ್ನಾಗಿ ಮಾಡಬೇಕಂತಕ್ಕಂಥ ಕನಸಿಗೆ ನಮಗೆಲ್ಲ ಕನಸುಗಳು ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ವಿಶೇಷವಾಗಿ ಈ ಇಲಾಖೆಯ ಖಾತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ಬೋಸರಾಜ್ ಅವರು ಎಲ್ಲದಕ್ಕೂ ಕೂಡ ಒತ್ತಾಕಿರ್ತಕ್ಕಂಥ ಜಮೀರಣ್ಣ ಅವ್ರಿಗೆ ನಮ್ಮ ಜಿಲ್ಲೆಯ ಶಾಸಕರಾಗಿರ್ತಕ್ಕಂಥ ಪುತ್ತೂರು ಮಂಜಣ್ಣ ಅಣ್ಣ ಜಮೀರ್ ನಜೀರಮ್ಮ ಸಾಹೇಬ್ರ ಪರವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಸರ್ಕಾರಕ್ಕೆ ಅನಂತ ಅನಂತ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದಾರೆ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ ಕೂಡ ಕೂಡ ಇದಕ್ಕೆ ಮುತುವರ್ಜಿ ವಹಿಸಿದ್ದಾರೆ ಅವ್ರಿಗೂ ಕೂಡ ಶುರುವಾಗ್ಲಿ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಮ್ಮ ಮಾತು ಈ ದಿನ ನಾವಿಲ್ಲಿ ಸೇರಿರುವಂತಹ ಸಮಾರಂಭ ಏನು ಅಂತಂದ್ರೆ ನಿನ್ನೆ ನಡೆದಂಥ ನಂದಿ ಬೆಟ್ಟದಲ್ಲಿ ನಡೆದಂಥ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಕೋಲಾರಕ್ಕೆ ಅಂದ್ರೆ ಬೆಟ್ಟದಿಂದ ಹಿಡಿದು ಕೋಲಾರ ಕೆರೆ ಅವರಿಗೆ ರಾಜಕಾಲಿಗೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಎರಡು ತೊಂಬತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ ನಮ್ಮ ಈ ಒಂದು ಹಣ ಬಿಡುಗಡಕ್ಕೆ ಕಾರಣಕರ್ತರಾದಂಥ ನಮ್ಮ ಕೊತ್ತೂರು ಅವರು ನಮ್ಮ ಅವರು ನಮ್ಮ ನಜೀರ್ ಸಾಹೇಬ್ರಾದಿಯಾಗಿ ಜಿಲ್ಲಾ ಮಂತ್ರಿ ಉಸ್ತುವಾರಿ ಮಂತ್ರಿಗಳಾದಿಯಾಗಿ ಎಲ್ಲರೂ ಎಲ್ಲರ ಪರವಾಗಿ ನಮ್ಮ ಮುಖ್ಯಮಂತ್ರಿಗಳು ಸಿ ಎಂ ಸಿ ಎಮ್ಗಾಗ್ಲಿ ಡಿ ಸಿ ಎಮ್ಗಾಗ್ಲಿ ನಮ್ಮ ಜಮೀರ್ ಅಹಮದ್ ಸಾಹೇಬ್ರು ಬಂದು ನೋಡಿ ವೀಕ್ಷಣೆ ಮಾಡಿದ ತಕ್ಷಣ ಇದೊಂದು ಹಣ ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮೆಲ್ಲ ನಗರಸಭೆಯ ಸದಸ್ಯರ ಪರವಾಗಿ ನಮ್ಮ ಮುಖಂಡರ ಪರವಾಗಿ ನಮ್ಮ ಕೋಲಾರ ಜನತೆಯ ಪರವಾಗಿ ತುಂಬ ದೂರ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಏನಂತಂದರೆ ಬಂದು ನೋಡಿದ ತಕ್ಷಣ ಈ ಒಂದು ಇದುವರೆಗೂ ಯಾರೂ ಮಾಡಲಿಲ್ಲ ಅನ್ನದನ್ನು ಬಿಡುಗಡೆ ಬಂದು ಹೋಗಿ ನೋಡಿ ಒಂದು ತಿಂಗಳು ಆಗಲಿಲ್ಲ ಹಾಗಾಗಿ ಅಷ್ಟು ಬೇಗ ಹಣ ಹಣ ಬಿಡುಗಡೆ ಮಾಡಿದ್ದಾರೆ ನಮ್ಮ ಈ ಸರ್ಕಾರ ಜನಪರ ಸರ್ಕಾರ ಬಡವರಿಗಾಗಿರೋ ಸರ್ಕಾರ ನಮ್ಮ ಸರ್ಕಾರ ಯಾವತ್ತಿದ್ರೂ ಬಡತನ ಒಳ್ಳೆಯದೇ ಮಾಡುತ್ತೆ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮೆಲ್ಲರ ಜೋಲಾರ ಜನತೆ ಪರವಾಗಿ ನಮ್ಮ ಸರ್ಕಾರಕ್ಕೆ ಹೃದಯ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ